Bhalki ಪಟ್ಟಣದ ಪುರಭವನದಲ್ಲಿ ಭಾರತೀಯ ದ್ವಿಚಕ್ರ ವಾಹನ ಮೆಕ್ಯಾನಿಕ್ ಮತ್ತು ಆಟೋಮೊಬೈಲ್ಸ್ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ಆಯೋಜಿಸಿದ Mechanic Meet ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಸಂಸದ ಸಾಗರ್ ಖಂಡ್ರೆ ಮಾತನಾಡಿದ್ದಾರೆ. ಕರ್ನಾಟಕ ರಾಜ್ಯ ಮೋಟಾರು ಸಾರಿಗೆ ಹಾಗೂ ಇತರೆ ಸಂಬಂಧಿತ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮಾಭಿವೃದ್ಧಿಗಾಗಿ ಸರ್ಕಾರ ಸದಾ ಬದ್ಧವಾಗಿದೆ. ಅಸಂಘಟಿತ ವರ್ಗದ ಕಾರ್ಮಿಕರಲ್ಲಿ ಖಾಸಗಿ ವಾಣಿಜ್ಯ ಸಾರಿಗೆ ಹಾಗೂ ಇತರೆ ಸಂಬಂಧಿತ ಕಾರ್ಮಿಕರು ಬಹುಸಂಖ್ಯೆಯಲ್ಲಿದ್ದು, ಅವರಿಗೆ ಸಾಮಾಜಿಕ ಭದ್ರತೆ ಹಾಗೂ ಕಲ್ಯಾಣ ಸೌಲಭ್ಯಗಳನ್ನು ಒದಗಿಸುವ ಉದ್ದೇಶದಿಂದ ಕರ್ನಾಟಕ ರಾಜ್ಯ ಸರ್ಕಾರವು ಕರ್ನಾಟಕ ಮೋಟಾರು ಸಾರಿಗೆ ಮತ್ತು ಇತರೆ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮತ್ತು ಕಲ್ಯಾಣ ಯೋಜನೆಯನ್ನ ರೂಪಿಸಿದ್ದು, ಕಾರ್ಮಿಕರ ಸಾಮಾಜಿಕ ಭದ್ರತೆಗಾಗಿ ಸದಾ ಸಿದ್ಧವಾಗಿದೆ ಅಂತ ತಿಳಿಸಿದ್ದಾರೆ. ಹಿರೇಮಠ ಸಂಸ್ಥಾನದ ಪೀಠಾಧಿಪತಿ ಶ್ರೀ ಗುರುಬಸವ ಪಟ್ಟದೇವರು ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದ್ದು, ತಪೋವನ ಆಟೋ ಸೆಂಟರ್ನ ಮಾಲೀಕ, ಆಟೋಮೊಬೈಲ್ ವೆಲ್ಫೇರ್ ಟ್ರಸ್ಟ್ ಅಧ್ಯಕ್ಷ ವಿಲಾಸ್ ಬಕ್ಕ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಪ್ರಮುಖರಾದ ಪ್ರಕಾಶ್ ಮಾಸೆಟ್ಟಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಲಕ್ಷ್ಮೀಕಾಂತ್ ನಾಂದೇಡ್ಕರ್ ವಿಶೇಷ ತರಬೇತಿಯನ್ನು ನಡೆಸಿದರು. ಇದೇ ವೇಳೆ ಸುಮಾರು ಹದಿನಾಲ್ಕು ಆಟೋಮೊಬೈಲ್ಗಳ ವತಿಯಿಂದ ಪ್ರದರ್ಶನ ಹಾಗೂ ಮಾರಾಟ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಕಾರ್ಮಿಕ ಅಧಿಕಾರಿ ಮಂಜುನಾಥ್, ಮೊಹಮ್ಮದ್ ಖಾಸಿಂ, ಶೇಖ್ ಫಿಯಾಜ್ ಮತ್ತು ಮೆಕ್ಯಾನಿಕ್ ಪ್ರವೀಣ್, ಭಗವಾನ್ ಠಾಕೂರ್, ಮೆಕ್ಯಾನಿಕ್ ಸಚಿನ್ ಮತ್ತು ವಿಕ್ರಮ್ ಜಗದೀಶ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಾನು ಕೂಡ ಮೊದಲನೇ ಬಾರಿಗೆ ನಾನು ಬರ್ತಾ ಇದ್ದೀನಿ. ಅದಕ್ಕೆ ಮೆಕ್ಯಾನಿಕ್ ಮೀಟ್ ಇಂದ ನಮಗೂ ಕೂಡ ಬೇರೆ ಬೇರೆ ಟೆಕ್ನಾಲಜಿ, ಬೇರೆ ಬೇರೆ ಶಾಪ್ಸ್, ಬೇರೆ ಬೇರೆ ಯಾವ ಯಾವ ತರ ವಸ್ತುಗಳು, ಪ್ರಾಡಕ್ಟ್ಸ್ ಯಾವ ತರ ಮಾರ್ಕೆಟ್ ಅಲ್ಲಿ ನಡೀತಾ ಇದೆ, ನಮಗೂ ಕೂಡ ಒಳ್ಳೆ ರೀತಿಯಲ್ಲಿ ನಮಗೂ ಕೂಡ ಜ್ಞಾನ ಸಿಗುತ್ತೆ, ನಾಲೆಜ್ ಸಿಗುತ್ತೆ. ನಿಮಗೂ ಕೂಡ ಅದನ್ನು ಹೊರಗಡೆಯಿಂದ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ತರ ಅವ್ರು ಮಾಡ್ತಾರೆ, ನಮ್ಗೆ ಯಾವ್ದು ಈಸಿ ಆಗುತ್ತೆ, ಯಾವ ಕ್ವಾಲಿಟಿ ಚೆನ್ನಾಗಿರುತ್ತೆ, ನಮ್ಗೆ ಯಾವ್ದ್ರಲ್ಲಿ ಜಾಸ್ತಿ ಉಳಿತಾಯ ಆಗುತ್ತೆ, ಅದೆಲ್ಲ ನೀವು ಕೂಡ ಕಲ್ಕೊಂಡು ನಮ್ಮಲ್ಲಿ ಬಾಲ್ಕಿಯಲ್ಲಿ ನಾವು ಅಳವಡಿಸಿಕೊಳ್ಬೇಕು. ಇದರಿಂದ ನಾವು ಎಷ್ಟು ನಾವು ಬೇರೆ ಬೇರೆ ಕಡೆಗೆ ನಾವು ಮೀಟ್ ಮಾಡ್ತೀವಿ, ಅಷ್ಟು ನಮ್ಗೆ ಕೂಡ ನಮ್ಗೇನೆ ನಮ್ಗೆ ಒಳ್ಳೇದಾಗುತ್ತೆ. ನಮ್ಗೆ ಕ್ವಾಲಿಟಿನೂ ಸಿಗತ್ತೆ, ನಮ್ಗೆ ರೇಟ್ನು ಸ್ವಲ್ಪ ಕಡಿಮೆ ಆಗುತ್ತೆ, ಎಲ್ರಿಗೂ ಒಳ್ಳೇದಾಗುತ್ತೆ. ಅದ್ರ ಜೊತೆ ಮೆಕ್ಯಾನಿಕ್ ಮೀಟ್ ಅಲ್ಲಿ ಇವತ್ತು ನ್ಯೂಸು ನಮ್ಮ ಏನು ನಮ್ಮ ರಾಜ್ಯ ಸರ್ಕಾರ ಇದೆ, ಮೊದಲು ಮುಂಚೆ ಮೆಕ್ಯಾನಿಕ್ಸು ಈ ನಮ್ಮ ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ಬರ್ತಾ ಇರ್ಲಿಲ್ಲ. ಆದ್ರೆ ನಮ್ಮ ಸಂತೋಷ್ ಲಾಡ್ ಸರ್ ಅವರು ಏನು ಆ, ಕಾರ್ಮಿಕ ಸಚಿವರಾದ್ರು, ಅದಾದ್ಮೇಲೆ ಸಾಕಷ್ಟು ಬೇರೆ ಬೇರೆ ಸಾಕಷ್ಟು ಬೇರೆ ಬೇರೆ ಎಲ್ಲಾ ರೀತಿಯಲ್ಲಿ ಪ್ರೊಫೆಷನ್ಸ್ ಈ ಲೇಬರ್ ಡಿಪಾರ್ಟ್ಮೆಂಟ್ ಕೆಳಗಡೆ ತಗೊಂಡು ಬಂದು ಅವರು ತಮ್ಗೆಲ್ಲರಿಗೂ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ಅಧಿಕಾರಿ ಹೇಳ್ತಾ ಇದ್ರು ಕಿ ಹೊರಗಡೆ ನಾವು ಆಫೀಸ್ ಮಾಡಿದ್ವಿ ನೋಂದಣಿ ಸಲಿಕಿಂದ ಅಂತ. ಅದಕ್ಕೆ ನೀವು ಕೂಡ ರಿಜಿಸ್ಟ್ರೇಷನ್ ಮಾಡಿಸ್ಬಿಟ್ಟು ಏನೇ ಸೌಲಭ್ಯಗಳು ನಮ್ಗೇನೆ ಉಪಯೋಗ ಆಗುತ್ತೆ. ಇದರಲ್ಲಿ ಇನ್ಶೂರೆನ್ಸ್ ಇಲ್ಲ, ಬೇರೆ ಬೇರೆ ರೀತಿಯಲ್ಲಿ ಶೈಕ್ಷಣಿಕ ಧನ ಸಹಾಯ ಅದ, ಹೆರಿಗೆ ಭತ್ಯೆ ಅದ, ಬೇರೆ ಬೇರೆ ರೀತಿಯಲ್ಲಿ ಇನ್ಶೂರೆನ್ಸ್ ಇದೆ.